Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ಇದೇ ಬುಧವಾರ 29ನೇ ತಾರೀಕು ನಮಗೆ ತುಂಬ ಶಕ್ತಿಶಾಲಿಯಾದ ಅಮಾವಾಸ್ಯೆ ಬಂದಿದೆ. ಯಾಕೆ ಅಷ್ಟು ಶಕ್ತಿಶಾಲಿ ಅಂದರೆ, ಕುಂಭಮೇಳ ನಡೀತಾ ಇರುವಂಥ ಸಂದರ್ಭದಲ್ಲಿ ನಮಗೆ ಅಮಾವಾಸ್ಯೆ ಬರುವುದು ಕೂಡ ತುಂಬ ಶಕ್ತಿಶಾಲಿಯಾಗಿರುತ್ತೆ. ಮಾನವ ಜೀವನದಲ್ಲಿ ಎಷ್ಟೇ ನಷ್ಟ ಪಡ್ತಾಯಿದ್ರು, ಎಷ್ಟೇ ಕಷ್ಟಗಳು, ಅವಮಾನಗಳು, ತೊಂದರೆಗಳು, ತಾಪತ್ರೆಗಳು ಅನ್ನೋದು ಪ್ರತಿ ಕಾಲ ಕಾಲಕ್ಕೂ ಕೂಡ ಬರ್ತಾ ಇರುವಂಥದ್ದಾಗುತ್ತೆ. ಆದರೆ ಈ ರೀತಿಯ ಸಮಸ್ಯೆಗಳನ್ನು ಸಾಕಷ್ಟು ಜನಕ್ಕೆ ಎದುರಿಸೋದಕ್ಕಾಗೋದಿಲ್ಲ. ನಾವು ಆಗ ತುಂಬ ನೋವನ್ನು ಪಟ್ಕೊಂಡು ನಮಗೆ ಯಾರೂ ಸಹಾಯ ಮಾಡ್ತಾ ಇಲ್ಲ, ದೇವರ ಆಶೀರ್ವಾದ ಇಲ್ಲ, ಮನೆಯಲ್ಲಿ ತುಂಬ ತೊಂದರೆಗಳಿದೆ, ಯಾಕಪ್ಪ ಈ ಥರ ಅಂತ ಅನಿಸಿದಾಗ ಈ ಶಕ್ತಿಶಾಲಿಯಾದ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ಪ್ರಕೃತಿಯಲ್ಲಿ ಅದರದೇ ಆದಂಥ ಒಂದು ಶಕ್ತಿ ಅನ್ನೋದು ಈ ಒಂದು ಅಮಾವಾಸ್ಯೆ ದಿನಗಳಲ್ಲಿ ಇರುತ್ತೆ. ಎಷ್ಟು ಒಳ್ಳೆಯ ಶಕ್ತಿಗಳಿರುತ್ತೋ ಅಷ್ಟೇ ಕೆಟ್ಟ ಶಕ್ತಿಗಳು ಅನ್ನೋದು ಕೂಡ ಇರುತ್ತೆ. ಆ ಕೆಟ್ಟ ಶಕ್ತಿಗಳನ್ನು ಓಡಿಸುವಂಥ ಶಕ್ತಿ ಇರುವುದೇ ಈ ಒಳ್ಳೆಯ ಶಕ್ತಿಗಳಿಗೆ ಅಂತ. ಅದಕ್ಕೋಸ್ಕರ ನೀವು ಈ ಒಂದು ಬುಧವಾರ 29ನೇ ತಾರೀಕು ಬೆಳಗ್ಗೆನೇ ನೀವೇನು ಮಾಡಬೇಕು ಅಂದರೆ, ಸಾಕಷ್ಟು ಜನಕ್ಕೆ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ನೀವು ನಂಬುತ್ತೀರೋ ಬಿಡ್ತೀರೋ ಸ್ನೇಹಿತರೆ, ಈ ಥರ ಅನುಭವಗಳು ಸಾಕಷ್ಟು ಜನಕ್ಕೆ ಆಗಿರುತ್ತೆ. ಏನು ಗೊತ್ತಾ, ತುಂಬ ಚೆನ್ನಾಗೇ ಇರ್ತೀವಿ, ತುಂಬ ಅನ್ಯೂನ್ಯವಾಗಿ ಮನೆಯಲ್ಲಿ ಮಕ್ಕಳಾಗಿರಬಹುದು, ಗಂಡ ಹೆಂಡ್ತಿ ಆಗಿರಬಹುದು, ನೀವು ಅಬ್ಸರ್ವ್ ಮಾಡಬಹುದು. ಎಲ್ಲ ರೀತಿಯಲ್ಲೂ ಚೆನ್ನಾಗಿರ್ಬೇಕಾದ್ರೂ ಕೂಡ ಅಮಾವಾಸ್ಯೆ ದಿನಗಳಲ್ಲಿ ಯಾಕೋ ಇದ್ದಕ್ಕಿದ್ದಂಗೆ ಏನು ಒಂದು ಸಮಸ್ಯೆ ಅನ್ನೋದು ಇರೋದಿಲ್ಲ. ಅಂಥ ಸಮಯದಲ್ಲೂ ಕೂಡ ಜಗಳಗಳಾಗುತ್ತೆ. ಒಬ್ರನ್ನ ಕಂಡ್ರೆ ಒಬ್ರಿಗಾಗೋದಿಲ್ಲ. ಆ ದಿನವೇ ಏನೋ ಒಂದು ವಿಚಾರ ತಗೊಂಡು ಜಗಳ ಮಾಡುವಂಥದ್ದು. ರಾತ್ರಿ ನಾವು ಮಲಗಿದಾಗ ನಿದ್ದೆ ಅನ್ನೋದು ಬರೋದಿಲ್ಲ, ಒದ್ದಾಡಿ ಒದ್ದಾಡಿ ಸಾಕಾಗ್ಬಿಡುತ್ತೆ. ಮೈಯೆಲ್ಲ ಏನೋ ಓಡಾಡ್ದಂಗೆ ಅನಿಸುತ್ತೆ, ಕೈ ಕಾಲು ನೋವು ಜಾಸ್ತಿ ಆಗುತ್ತೆ. ಏನೇ ಒಂದು ಕೆಲಸ ಮಾಡೋಕ್ಕೋದ್ರೂ ಕೂಡ ನಮಗೆ ಒಂಥರ ನಿಶಕ್ತಿ ಅನ್ನುವ ಭಾವ ಇರುತ್ತೆ, ಸೋಲು ಅನ್ನೋದು ಜಾಸ್ತಿ ಕಾಡ್ತಾ ಇರುತ್ತೆ. ಆ ದಿನಗಳಲ್ಲಿ ಏನೋ ಒಂಥರ ಮೂಡಿಯಾಗಿರ್ತೀವಿ, ಯಾವುದೇ ಒಂದು ಕೆಲಸ ಮಾಡ್ಕೊಳ್ಳೋದಕ್ಕೂ ಕೂಡ ಆ್ಯಕ್ಟಿವ್ ಆಗಿ ಇರೋದಿಲ್ಲ. ಸಾಕಷ್ಟು ಜನಕ್ಕೆ ಇದರ ಅನುಭವ ಆಗಿರುತ್ತೆ ಸ್ನೇಹಿತರೆ. ಆದರೆ ನಮಗೆ ಗೊತ್ತಿರೋದಿಲ್ಲ ಯಾಕೆ ಈ ಥರ ಆಗ್ತಾ ಇದೆ ಅಂತಂದ್ಬಿಟ್ಟು. ಈ ರೀತಿಯ ಸಮಸ್ಯೆಗಳಿದ್ದಾಗ ಹಾಗೂ ಅಕ್ಕಪಕ್ಕದಲ್ಲಿ ನಮ್ಮ ಸಂಬಂಧಿಕರು ಅದು ಯಾರೇ ಆಗಿರಬಹುದು, ಕಣ್ಣು ಮಾತ್ರ ಅಂದರೆ ಮನುಷ್ಯನ ಕಣ್ಣು ದೃಷ್ಟಿ ಅನ್ನೋದು ತುಂಬ ಕೆಟ್ಟದಾಗಿರುತ್ತೆ. ಒಂದು ಸಾರಿ ಏನಾದರೂ ಎಲ್ಲ ರೀತಿಯಲ್ಲೂ ಇವ್ರು ಚೆನ್ನಾಗಿದ್ದಾರಪ್ಪ ನೋಡಿ, ಇವ್ರಿಗೇನು ಕಡಿಮೆ ಅಂತ ಏನಾದರೂ ಹೇಳ್ಬಿಟ್ರೆ ಸಾಕು, ನೀವು ನಿಜವಾಗ್ಲೂ ಎಷ್ಟೇ ಮೇಲಿದ್ದರೂ ಕೂಡ ಡೌನ್ ಪಾಲಾಗ್ತೀರಾ, ಗೊತ್ತಾಗೋದಿಲ್ಲ ನಮಗೆ. ಎಲ್ಲ ರೀತಿಯಲ್ಲೂ ಕೂಡ ಸಮಸ್ಯೆಗಳು ಅನ್ನೋದು ಒಂದೇ ಸಾರಿ ಬಂದುಬಿಡುತ್ತೆ. ಇದ್ದಕ್ಕಿದ್ದಂಗೆ 1 ರುಪಿ ಕೂಡ ನಮ್ಮ ಹತ್ರ ನಿಲ್ಲೋದಿಲ್ಲ. ಅಷ್ಟು ಕಷ್ಟದ ಸಮಸ್ಯೆಗಳು ಅನ್ನೋದು ನಾವು ನೋಡ್ತಾ ಬರ್ತೀವಿ. ಈ ಸಮಸ್ಯೆಗಳನ್ನೆಲ್ಲ ಬಗೆಹರಿಸ್ಕೊಳ್ಳೋದಕ್ಕೆ ಸಾಕಷ್ಟು ಜನಕ್ಕೆ ಅಮಾವಾಸ್ಯೆ ದಿನಗಳಲ್ಲಿ ತಪ್ಪದೆ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡಿ ಸ್ನೇಹಿತರೆ. ಎಲ್ಲ ರೀತಿಯ ಸಮಸ್ಯೆಗಳು, ಮುಖ್ಯವಾಗಿ ಹಣಕಾಸಿನ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥ ಒಂದು ದಾರಿ ಇರುವಂಥದ್ದು ಲಕ್ಷ್ಮೀ ದೇವಿಯ ಆರಾಧನೆ ಮಾಡುವಂಥದ್ದು. ಯಾಕಂದರೆ ನಾವು ಅಮಾವಾಸ್ಯೆ ಬಂದಾಗ ಮನೆಯೆಲ್ಲ ಶುಚಿ ಮಾಡಿ ನೀವು ಆ ದಿನ ಸಾಧ್ಯವಾದಷ್ಟು ನೋಡಿ ಏಲಕ್ಕಿ, ಲವಂಗ, ಅರಿಶಿಣ, ಕಲ್ಲುಪ್ಪು ಇದನ್ನೆಲ್ಲನೂ ಒಂದು ಸಣ್ಣ ಪ್ರಮಾಣದಲ್ಲಿ ಮನೆಗೆ ಕೊಂಡುಕೊಂಡು ಬನ್ನಿ. ಯಾವಾಗಲೂ ಅಷ್ಟೇ ಅಮಾವಾಸ್ಯೆ ದಿನಗಳಲ್ಲಿ ಇದನ್ನು ನಮ್ಮ ಮನೆಗೆ ಕೊಂಡುಕೊಂಡು ಯಾವಾಗ ನಾವು ಆ ಸಂದರ್ಭಗಳಲ್ಲಿ ಬರ್ತೀವಿ ನೋಡಿ, ಸಾಲದ ಸಮಸ್ಯೆಗಳು ಅದರ ಹೊರೆ ಎಷ್ಟಿದ್ರೂ ಕೂಡ ಕ್ರಮೇಣವಾಗಿ ಕ್ರಮಕ್ರಮವಾಗಿ ಅದು ಕಡಿಮೆ ಆಗ್ತಾ ಬರುತ್ತೆ. ನೆಮ್ಮದಿಯ ಜೀವನ ಅನ್ನೋದು ನಮಗೆ ನಿಜವಾಗ್ಲೂ ಸ್ಟಾರ್ಟ್ ಆಗುತ್ತೆ. ನಾವು ಏನು ಕೆಲಸ ಎತ್ಕೊಂಡಿರ್ತೀವೋ ಕೈಗೆ ಎತ್ಕೊಂಡಿರುವ ಕೆಲಸ ಎಲ್ಲ ಬಂಗಾರ ಅಂತ ಹೇಳ್ತೀವಿ ನೋಡಿ, ಮಣ್ಣು ಕೂಡ ಬಂಗಾರ ಆಗುತ್ತೆ ಅಂತ. ಆ ಥರ ಬದಲಾವಣೆ ಅನ್ನೋದು ನಿಜವಾಗ್ಲೂ ಆಗುತ್ತೆ ಅಮಾವಾಸ್ಯೆ ದಿನಗಳಲ್ಲಿ ಈ ಪರಿಹಾರಗಳನ್ನು ಮಾಡಿಕೊಂಡಾಗ. ಹಾಗೆ ಕುಂಬಳಕಾಯನ್ನು ಆ ದಿನ ಸಾರು ಮಾಡಿಕೊಂಡು ಪಲ್ಯ ಮಾಡಿಕೊಂಡು ಆ ಥರ ಎಲ್ಲ ಏನೂ ತಿನ್ನೋದಕ್ಕೆ ಹೋಗಬೇಡಿ. ಕುಂಬಳಕಾಯನ್ನು ನಾವು ಇನ್ನೂ ತಗೊಂಡು ಬಂದು ಮನೆಯ ಒಂದು ಯಾರು ದೊಡ್ಡದಾಗಿ ಸ್ವಂತವಾಗಿ ಮನೆಗಳನ್ನ ಕಟ್ಕೊಂಡಿರ್ತಾರೆ, ಅಂಗಡಿಗಳನ್ನು ಕಟ್ಕೊಂಡಿರ್ತಾರೆ ನೋಡಿ, ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಅದನ್ನು ಬದಲಾಯಿಸ್ತಾ ಇರ್ತಾರೆ. ಅದು ಬೇರೆ ಪ್ರಶ್ನೆ. ಇನ್ನು ಮನೆಗೆ ನೀವು ಅಡುಗೆಗೆ ಅಂತ ಬಳಸೋದಕ್ಕೆ ಹೋಗಬೇಡಿ. ಈ ದಿನ ತುಂಬ ಶಕ್ತಿಶಾಲಿಯಾದ ಇಷ್ಟು ಪರಿಹಾರಗಳಲ್ಲಿ ಇದನ್ನು ಒಂದು ಪರಿಹಾರದ ಮುಖಾಂತರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ರಿಸಲ್ಟು. ಒಂದು ಸ್ವಲ್ಪ ಮೀಡಿಯಮ್ ಸೈಜಲ್ಲೇ ಮಣ್ಣಿನ ದೀಪ ಇದ್ದರೆ ಅದನ್ನು ತಗೊಳ್ಳಿ, ಇಲ್ಲಕ್ಕ ಒಂದು ಚಿಕ್ಕದಾಗೆ ಇರುವಂಥದ್ದನ್ನು ತಗೊಳ್ಬಹುದಂದರೆ ತೊಂದರೆ ಇಲ್ಲ, ತಗೊಳ್ಬಹುದು. ಇಲ್ಲ ಅಂದರೆ ನೀವು ಒಂದು ಪ್ಲೇಟಲ್ಲೂ ಕೂಡ ಇದನ್ನು ಆರಾಮಾಗಿ ಮಾಡ್ಕೊಳ್ಬಹುದು. ಒಂದು ಮೀಡಿಯಮ್ ಸೈಜಲ್ಲಿ ದೀಪ ಇದ್ದರೆ ಅದಕ್ಕೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿಬಿಟ್ಟು ನೀವು ಒಂದು 7 ಅಥವಾ 9 ಲವಂಗಗಳನ್ನು, ಮೊಗ್ಗಿರುವಂಥ ಲವಂಗಗಳನ್ನು ಈ ಥರ ಸೈಡಲ್ಲೇ ಹಾಕ್ಕೊಳ್ಳಿ. ಚೆನ್ನಾಗಿರುವಂಥ ಒಂದು ನಿಂಬೆ ಹಣ್ಣನ್ನು ತಗೊಳ್ಬೇಕು. ಅದ್ರ ಮೇಲೆ ಈ ಕಪ್ಪು ಕಪ್ಪು ಮಚ್ಚೆಗಳೆಲ್ಲ ಇರುತ್ತೆ ನೋಡಿ, ಅದನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ಯಾವಾಗಲೂ ಅಷ್ಟೇ ಪರಿಹಾರಕ್ಕೆ ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ ಸ್ನೇಹಿತರೆ, ನೀವು ಹಳದಿ ಕಲರಲ್ಲಿರುವಂಥದ್ದನ್ನೇ ತಗೊಳ್ಳಿ. ನಿಮಗೆ ಸಿಗಲಿಲ್ವಾ, ಮಾಡ್ಕೊಳ್ದೇ ಇದ್ದರೂ ಪರವಾಗಿಲ್ಲ, ನೀವು ಪರಿಹಾರನ ಹಾಗೇ ಇದ್ಬಿಡಿ. ಆದರೆ ಈ ಹಸಿರಾಗಿರುವಂಥ ಹಣ್ಣುಗಳನ್ನ ಮಾತ್ರ ತಗೊಳ್ಳೋದಕ್ಕೆ ಹೋಗಬೇಡಿ. ಏನೋ ನಿಮ್ಮ ಸಮಾಧಾನಕ್ಕೆ ನೀವು ಮಾಡಬಹುದಷ್ಟೇ, ಆದರೆ ರಿಸಲ್ಟ್ ಬರೋದಿಲ್ಲ. ಹಳದಿ ಕಲರಲ್ಲಿರುವಂಥದ್ದನ್ನು ತಗೊಳ್ಳಿ, ಎಷ್ಟು ಚೆನ್ನಾಗಿ ರಿಸಲ್ಟ್ ಬರುತ್ತೆ ಅಂದರೆ ಆ ಮನೆಯಲ್ಲಿ ಯಾವಾಗಲೂ ನಿಮ್ಮ ಯಜಮಾನ್ರು ಏನಾದರೂ ಸುಖ ಸುಮ್ಮನೆ ಕೆಲಸ ಮಾಡದೆ ಜಗಳ ಮಾಡ್ತಾಯಿದ್ರೆ, ಸರಿಯಾಗಿ ನಿಮ್ಮ ಬಗ್ಗೆ ಜವಾಬ್ದಾರಿ ವಹಿಸ್ಕೊಳ್ಳದೆ ಇದ್ದರೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಅವರೇ ತುಂಬ ಚೆನ್ನಾಗಿ ದಾರಿಗೆ ಬರ್ತಾರೆ. ಯಾವಾಗಲೂ ಅಷ್ಟೇ ಹೆಂಡ್ತಿ, ಮಕ್ಕಳು, ಸಂಸಾರ, ಮನೆ, ಮಠ ಅಂತ ಪ್ರೀತಿ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇದನ್ನು ನೀವೇನು ಮಾಡಬೇಕು ಅಂದರೆ, ಬಟ್ಲಲ್ಲಿ ಕಲ್ಲುಪ್ಪು ಹಾಕಿರ್ತೀರ, 7 ಅಥವಾ 11 ಅಥವಾ 9 ಲವಂಗಗಳನ್ನು ಅದರೊಳಗಡೆ ಹಾಕಿ ಮೊಗ್ಗಿರಬೇಕು. ಲವಂಗಗಳನ್ನು ಹಾಕಿ ಒಂದು ನಿಂಬೆ ಹಣ್ಣನ್ನು ಕಟ್ ಮಾಡಿ, ಒಂದಕ್ಕೆ ಪೂರ್ತಿಯಾಗಿ ಅರಿಶಿಣ, ಸ್ವಲ್ಪ ಅರಿಶಿಣ, ಸ್ವಲ್ಪ ಕುಂಕುಮ ಒಂದು ಪ್ಲೇಟಲ್ಲೇ ಹಾಕ್ಕೊಂಡ್ಬಿಡಿ. ಅದನ್ನು ಡಿಪ್ ಮಾಡಿ ಕಟ್ ಮಾಡಿಬಿಟ್ಟು, ಈ ಲೆಮನ್ನನ್ನು ಕಟ್ ಮಾಡಿಬಿಟ್ಟಿದ್ದೆ, ಒಂದಕ್ಕೆ ಅರಿಶಿಣ, ಇನ್ನೊಂದಕ್ಕೆ ಕುಂಕುಮ, ಈ ಥರ ಕ್ಲೀನಾಗಿ ಹಚ್ಬಿಟ್ಟಿದ್ದೆ. ದೀಪದಲ್ಲೇ ಒಂದೇ ಇದರಲ್ಲೇ ಅಂದರೆ ಪ್ಲೇಟಲ್ಲಿ ನೀವು ಇಟ್ಬಿಡಿ. ಇಟ್ಬಿಟ್ಟಿದ್ದೆ ಇದನ್ನು ಏನು ಮಾಡಬೇಕು ಅಂದರೆ, ನಿಮ್ಮ ಮನೆಯೆಲ್ಲ ಒಂದು ಸುತ್ತು ಸುತ್ತಬಿಡಿ. ಸುತ್ತು ಬಿಟ್ಟಿದೆ ಇದನ್ನು ತಗೊಂಡು ಬಂದು ಎಲ್ಲಾದರೂ ಒಂದು ಕಡೆ ಒಂದು ಮೂಲೆಯಲ್ಲಿ ಇಟ್ಬಿಡಿ. ಎಲ್ಲಾದರೂ ಇಡಬಹುದು ನಿಮ್ಮ ಮನೆಯಲ್ಲಿ, ಅದಕ್ಕೆ ತುಂಬ ಶಕ್ತಿ ಇರುವಂಥದ್ದಾಗುತ್ತೆ. ಇಟ್ಟುಬಿಟ್ಟಿದೆ ಅದನ್ನು. ಆಮೇಲೆ ಕೊನೆಯದಾಗಿ ನಾಳೆ ಸಂಜೆನೇ ನೀವು ಮಾಡ್ಕೊಳ್ಳಿ ಇದನ್ನು, ಅಥವಾ ರಾತ್ರಿ ಕೂಡ ಮಾಡ್ಕೊಳ್ಬಹುದು. ರಾತ್ರಿ ಮಾಡಿದ್ರೆ ರಾತ್ರಿ ಪೂರ ಅದನ್ನು ನೀವು ಬಿಟ್ಟುಬಿಡಿ. ಏನು ಮಾಡಬೇಕು, ಮತ್ತೆ ಮನೆಯ ಹೊರಗಡೆ ತಗೊಂಡು ಬಂದುಬಿಟ್ಟಿದೆ ನಿಮ್ಮ ಮನೆಗೆ ಕ್ಲಾಕ್ ವೈಸು 11 ಸಾರಿ ಸುತ್ತಬಿಡಿ. ಇಲ್ಲಾಂದರೆ ಕನಿಷ್ಠ ಪಕ್ಷ ಒಂದು 3 ಬಾರಿ ಆದರೂ ಸಾಕು. ಸುತ್ತಬಿಟ್ರೆ ನಿಮ್ಮ ಮನೆಯಲ್ಲಿ ಕಷ್ಟ ಕಠೋರ ಸಮಸ್ಯೆಗಳಿದ್ರೂ ಕೂಡ ತೊಲಗೋಗುತ್ತೆ. ಅದನ್ನು ನೀವು ಒಂದು ಪ್ಲೇಟ್ ಸಮೇತ ಒಂದು ಕವರಲ್ಲಿ ಹಾಕಿಬಿಟ್ಟಿದ್ದೆ, ಅದನ್ನು ಆರಾಮಾಗಿ ಮಾರನೇ ದಿನ ನೀವು ಡಸ್ಟ್ಬಿನ್ಗೆ ಹಾಕಬಹುದು. ಈ ಥರ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿರುವ ಎಷ್ಟೇ ಸಮಸ್ಯೆಗಳಿದ್ದರೂ ಆ ಕರ್ಪೂರದ ರೀತಿ ಕರ್ಗೋಗ್ಬಿಡುತ್ತೆ ಸ್ನೇಹಿತರೆ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.